ಸಾರ್ವಜನಿಕರ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಜನರನ್ನ ದಾರಿ ತಪ್ಪಿಸುವ ಸುಳ್ಳಿನ ಗಾಡಿ ಕುಣಿಗಲ್ನಲ್ಲಿ ಓಡಾಡುತ್ತಿದ್ದೆ. ಮುಗ್ಧ ಜನರೇ ಎಚ್ಚರಿಕೆ. ನಮ್ಮ ತಾಲೂಕಿನ ನೀರು ನಮ್ಮ ಹಕ್ಕು. ನಮ್ಮ ತಾಲೂಕಿನ 1 ಟಿಎಂಸಿ ನೀರನ್ನು ರಾಮನಗರಕ್ಕೆ ಯಾಕೆ ಕೊಡಬೇಕು? ಕುಣಿಗಲ್ ಜನಸಾಮಾನ್ಯರ ಮಾತು. ಕುಣಿಗಲ್ ಶಾಸಕರು ಲಿಂಕ್ ಕೆನಾಲ್ ಬಗ್ಗೆ ಸುಳ್ಳು ಹೇಳುವ ಗಾಡಿಯಲ್ಲಿ ಸುಳ್ಳು ಹೇಳಲು ಹೊರಟಿರುವ ಕಾರ್ಯಕ್ರಮ. ಕಸಬಾ ಹೋಬಳಿ ಮುನಿಯನಪಾಳ್ಯ ಗ್ರಾಮದಲ್ಲಿ ಸಾರ್ವಜನಿಕರು ಅಭಿವೃದ್ಧಿ ವಿಚಾರದಲ್ಲಿ ಕಳಪೆ ಕಾಮಗಾರಿ ಮತ್ತು ನಕಲಿ ಬಿಲ್ ಸೃಷ್ಟಿಸಿ ಹಣ ದೋಚಿರುವುದರ ವಿರುದ್ಧ ಶಾಸಕರನ್ನು ಪ್ರಶ್ನೆ ಮಾಡಿದರು. ಉತ್ತರ ಕೊಡದೆ ಪಲಾಯನ ಮಾಡಿದ ಕುಣಿಗಲ್ ಶಾಸಕ ರಂಗನಾಥ್ರವರು. ಪ್ರಶ್ನೆ ಮಾಡಿದವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ಶಾಸಕರ ಹಿಂಬಾಲಕರು. ಈ ಗುಂಡಾ ರಾಜಕಾರಣಕ್ಕೆ ಅಂತ್ಯ ಯಾವಾಗ ಎಂದು ಮತದಾರ ಬಾಂಧವರು ಗ್ರಾಮಗಳಲ್ಲಿ ಇಡೀ ಶಾಪ ಹಾಕಿದರು.
ರವಿ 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 ಕಾಯಿ ಕೊಡ್ಬೇ ರವಿ. ಸಮಸ್ಯೆ ಕೇಳ್ಬೇಕಾರೆ.